ಕಲುಷಿತವಾಗ್ತಾ ಇದೆ ಕೊಡಗಿನ ಕಾವೇರಿ ನೀರು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಕೊಡಗಿನ ಕಾವೇರಿ ನದಿ ಕಲುಷಿತವಾಗ್ತಾ ಇದೆ. ನೆಲ್ಯ ಹುದಿಕೇರಿಯಲ್ಲಿ ಕಾವೇರಿ ಒಡಲು ಸೇರ್ತಾ ಇದೆ ಕೊಳಚೆ. ಮಳಿಗೆಯಿಂದ ಕಲುಷಿತ ನೀರು ನೇರವಾಗಿ ನದಿ ನೀರಿಗೆ ಸೇರ್ಪಡೆ ಆಗ್ತಾ ಇರುವಂತದ್ದು. ಕುಡಿಯಲು, ಸ್ನಾನ ಮಾಡಲು ಈ ಕೊಳಚೆ ನೀರೇ ಗತಿಯಾಗಿದೆ. ಕಾವೇರಿ ಒಡಲಿಗೆ ಮೀನು ಮಾರಾಟ ತ್ಯಾಜ್ಯ ಸೇರ್ತಾ ಇದೆ. ನೇರವಾಗಿ ಬಂದು ಕಣ್ಣು ಮುಚ್ಚಿ ಕುಳಿತಿದೆ ನೆಲ್ಯ ಹುದಿಕೆರೆ ಗ್ರಾಮ ಪಂಚಾಯಿತಿ. ಕಣ್ಣಿದ್ದು ಕೂಡರಂತೆ ಅಧಿಕಾರಿಗಳು ವರ್ತನೆಯನ್ನ ಮಾಡ್ತಾ ಇದ್ದಾರಾ ಅಂತ ಒಂದು ದಿನಕ್ಕೆ ಮಾತ್ರ ಸೀಮಿತವಾಯ್ತಾ ಪರಿಸರ ಸಂರಕ್ಷಣೆ ಸ್ಲೋಗನ್ ಅನ್ನೋ ಒಂದು ವಿಚಾರವನ್ನ ಇಲ್ಲಿ ನಾವು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಏನೋ ಕೊಡಗಿನ ನೆಲ್ಯ ಹುದಿಕೇರಿಯ ಪಟ್ಟಣದ ಹೋಟೆಲ್ಗಳಿಂದ ಹಾಗೂ ಮೀನು ಮಳಿಗೆಯಿಂದ ಕಲುಷಿತ ನೀರು ನೇರವಾಗಿ ಕಾವೇರಿ ನದಿಗೆ ಬಿಡಲಾಗ್ತಾ ಇದೆ. ಇದೇ ಕೊಳಚೆ ನೀರನ್ನ ಇಲ್ಲಿಯ ಜನರು ಕುಡಿಯಲು ಹಾಗೂ ಸ್ನಾನ ಮಾಡಲು ಬಳಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಹೋಟೆಲುಗಳಿಂದ ಹಾಗೂ ಮೀನು ಮಾರಾಟ ಕೇಂದ್ರಗಳಿಂದ ಬರುವ ಆದಾಯಕ್ಕಾಗಿ ನೆಲ್ಯ ಹುದಿಕೇರಿ ಗ್ರಾಮ ಪಂಚಾಯಿತಿ ಕಣ್ಣು ಮುಚ್ಚಿ ಕುಳಿತಿದ್ಯಾ ಎಂಬ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಕೊಡಗಿನ ಕಾವೇರಿ ನದಿ ಏನಿದೆ, ಈ ಕಾವೇರಿ ನದಿ ನೀರು ಬರ್ತಾ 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 ಕೊಳಚೆ ನೀರಾಗ್ತಾ ಇದೆ. ಯಾಕೆಂದ್ರೆ ನೇರವಾಗಿ ಕೊಳಚೆ ತ್ಯಾಜ್ಯ ಎಲ್ಲವೂ ಕೂಡ ಅದಕ್ಕೆ ಸೇರ್ಪಡೆ ಆಗ್ತಾ ಇದೆ. ಮಳಿಗೆಗಳಿಂದ ಬಂದು ನೀರು ಸೇರ್ಪಡೆ ಆಗ್ತಾ ಇರುವಂತದ್ದು. ಅಲ್ಲಿನ ಜನ ಏನಿದ್ದಾರೆ ಅವರೆಲ್ಲರೂ ಕೂಡ ಕುಡಿಯೋಕೆ, ಸ್ನಾನ ಮಾಡಿ ಏನ್ ನಡೀತಾ ಇದೆ ಹಾಗಾದ್ರೆ ಇಲ್ಲಿ? ದಿನನಿತ್ಯ ನೀರನ್ನ ಕುಡಿಲಿಕ್ಕೆ ಅಥವಾ ದಿನನಿತ್ಯ ಬಳಕೆಗೆ ನೀರ್ ಬೇಕೇ ಬೇಕು. ಅಂತಹದ್ರಲ್ಲಿ ಆ ನೀರನ್ನ ಕೊಳಚೆ ನೀರ್ ಆಗ್ತಾ ಇದೆ. ಅದು ಈಗ ಮೀನು ಮಾರಾಟಗಾರ ತ್ಯಾಜ್ಯ ಇರ್ಬೋದು, ಏನ್ ತ್ಯಾಜ್ಯಗಳು ಬರ್ತಾ ಇದೆ ಹೋಟೆಲ್ಗಳಿಂದ. ಸೊ ಇದನ್ನ ತಡೆಗಟ್ಟಕ್ಕೆ ಏನಾದ್ರೂ ಕ್ರಮವನ್ನ ಕೈಗೊಳ್ಬೇಕಲ್ವಾ? ಆದ್ರೆ ಯಾವುದೇ ಕ್ರಮಗಳನ್ನ ಕೈಗೊಳ್ಳಿಕ್ಕೆ ಆಗ್ತಾ ಇದೆ. ಜೊತೆಗೆ ಇದನ್ನ ಯಾವ ರೀತಿಯಾಗಿ ನಿಯಂತ್ರಣ ಮಾಡ್ಬೋದು, ಯಾವ ರೀತಿ ಇದಕ್ಕೆ ಒಂದು ತಡೆಯನ್ನ ಹಾಕಬಹುದು, ಇದೆಲ್ಲವನ್ನ ಕೂಡ ಅಧಿಕಾರಿಗಳು ಗಮನ ವಹಿಸಿ ಇದ್ದಾರೆ. ಇದರಿಂದ ಯಾರ ಆರೋಗ್ಯದ ಮೇಲೆ ಪರಿಣಾಮ ಬೀರಿದ್ರೆ, ಯಾರಾದ್ರೂ ಏನಾದ್ರೂ ಹೆಚ್ಚು ಕಮ್ಮಿ ಯಾರು ಜವಾಬ್ದಾರಿ ತಗೊಳ್ತಾರೆ? ಅಧಿಕಾರಿಗಳು ತಗೊಳ್ತಾರ? ವರ್ತನೆಯನ್ನ ಇಲ್ಲ ಅಂತ ಅಂದ್ರೆ ದಿನದಿಂದ ದಿನಕ್ಕೆ ಈ ಕೊಳಚೆ ನೀರು ತ್ಯಾಜ್ಯ ಏನಿದೆ ಅದು ಹೆಚ್ಚಾಗಿ ಕಾವೇರಿ ನದಿಗೆ ಸೇರ್ಪಡೆ, ತುಂಬೆಲ್ಲ ಒಂದು ರೀತಿಯಾಗಿ ಕೊಳಚೆ ನೀರು. ಸೊ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರದಲ್ಲೇ ಗ್ರಾಮ ಪಂಚಾಯತಿ ಇರ್ಬೋದು, ಮೇಲಧಿಕಾರಿಗಳಿರ್ಬೋದು, PDO, ಜಿಲ್ಲಾಧಿಕಾರಿ, ಶಾಸಕರು, ಜನಪ್ರತಿನಿಧಿಗಳಂತ
ನೋಡಿ, ಎಲ್ಲ ಕಾವೇರಿ ನದಿಗೆ ಹೋಗ್ತಾ ಇದೆ ನೋಡಿ. ಇದನ್ನೇ ಕುಡಿಯುವ ಸುಮಾರು ಜನ ಇದೆ ನದಿ ತೀರದಲ್ಲಿದ್ದಾರೆ, ಸುಮಾರು ಜನ ಸ್ನಾನ ಮಾಡೋರಿದ್ದಾರೆ, ಸುಮಾರು ಭಕ್ತರಿದ್ದಾರೆ. ಎಲ್ಲರೂ ಇದೇ ನೀರನ್ನು ಕುಡಿಬೇಕು, ಇದರಲ್ಲೇ ಸ್ನಾನ ಮಾಡಬೇಕು, ಬಟ್ಟೆ ಒಗಿಬೇಕು, ಎಲ್ಲ ಇದರಲ್ಲೇ ಮಾಡಬೇಕು. ಇದನ್ನು ಗಮನ ಹರಿಸಬೇಕು ಎಲ್ಲ ಅಧಿಕಾರಿಗಳು, ಸ್ವಲ್ಪ ನೋಡ್ಕೊಳ್ಳಿ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಕರವೇ ಜಿಲ್ಲಾಧ್ಯಕ್ಷರಾದಂತಹ ಫ್ರಾನ್ಸಿಸ್ ಡಿಸೋಜಾ ಅವರಿದ್ದಾರೆ. ಸರ್ ನಮಸ್ತೆ. ಹಲೋ, ಸಂಪರ್ಕ ಕಡಿತವಾಗಿದೆ, ಮತ್ತೊಮ್ಮೆ ನಾವು ಪ್ರಯತ್ನಿಸ್ತೇವೆ. ಇನ್ನು ಈಗಾಗಲೇ ಏನು ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ, ಕೊಳಚೆ ನೀರು ಬಂದು ಕಾವೇರಿ ನದಿಗೆ ಸೇರ್ಪಡೆ ಆಗ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಯಾವುದೇ ಕ್ರಮಗಳಾಗಿಲ್ಲ.
ಇನ್ನು ಕರವೇ ಜಿಲ್ಲಾಧ್ಯಕ್ಷರಾದಂತಹ ಫ್ರಾನ್ಸಿಸ್ ಡಿಸೋಜಾ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ. ಮೇಡಮ್ ನಮಸ್ತೆ ಮೇಡಮ್.
ಸರ್, ಈಗ ಕಾವೇರಿ ನದಿ ಎಷ್ಟು ಪ್ರಮುಖವಾದ ಪಾತ್ರವನ್ನ ವಹಿಸುತ್ತೆ ನಮ್ಮೆಲ್ಲರ ಜೀವನದಲ್ಲಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಇಂತಹ ಕಾವೇರಿ ನದಿಯ ಒಂದು ರೀತಿಯಾಗಿ ಕೊಳಚೆ ನೀರು ಸೇರ್ಪಡೆ ಆಗ್ತಾ ಇದೆ.
ಹೌದು ಮೇಡಮ್.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಬಂದಿದ್ರು ಕೂಡ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನಮ್ಮ ಅಧಿಕಾರಿಗಳು ಮೊದಲಿಗೆ ಇದು ನಿರ್ಲಕ್ಷ್ಯ ಮೇಡಮ್. ಯಾಕಂದ್ರೆ ಅಧಿಕಾರಿಗಳು ನಿದ್ದೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಕಾವೇರಿ ಒಡಲಿಗೆ ಈ ಮೀನು ಹೋಟೆಲಿನ ಮೀನಿನ ತ್ಯಾಜ್ಯಗಳು ಮತ್ತು ಈ ತರ ಕಾಫಿ ಪಲ್ಪರ್, ಇದೊಂದು ಮೊದಲು ಅಲ್ಲ, ಕಾಫಿ ಪಲ್ಪರ್ ನೀರು ಈ ತರ ತುಂಬಾ ನೀರುಗಳು ಸೇರಿ ನಮ್ಮ ಜೀವನಾಡಿ ಅದು. ಯಾಕಂದ್ರೆ ನಾವು ಕುಡಿಯೋಕ್ ಬಳಸ್ತಿರುವ ನೀರನ್ನ ಹಾಳು ಮಾಡ್ತಾ ಇದ್ದಾರೆ ಮೇಡಮ್.
ಹೌದು
ಇಂಥವ್ರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಈ ಕಾವೇರಿ ಅನ್ನೋದು ಇಲ್ಲಿಂದ ಬೆಂಗಳೂರುವರೆಗೆ ಹೋಗ್ತದೆ. ಎಲ್ಲರೂ ಪ್ರತಿಯೊಬ್ಬರು ಅದು ಹೋಗಿ ಕುಡಿಯಕ್ ಬಳಸ್ತಾರೆ, ವಿವಿಧ ರೀತಿಯಲ್ಲಿ ಬಳಸ್ಕೊತಾರೆ.
ಹೌದು.
ಇಂಥ ನೀರಿಗೆ ಈ ತರ ಆಗ್ತದೆ ಅಂದ್ರೆ ನಮಗೆ ತುಂಬಾ ನೋವಾಗ್ತಾ ಇದೆ ಮೇಡಮ್.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಸರ್, ಈಗ ಗ್ರಾಮ ಪಂಚಾಯತಿ ಅಧಿಕಾರಿಗಳಿರ್ಬೋದು, PDO ಇರ್ಬೋದು, ಜಿಲ್ಲಾಧಿಕಾರಿ ಇರ್ಬೋದು, ಇವ್ರ ಗಮನಕ್ಕೆ ಹೋಗಿದ್ಯಾ?
ಮೇಡಮ್ ಪ್ರತಿಯೊಬ್ಬರಿಗೂ ಹೋಗಿದೆ ಮೇಡಮ್.
ಹ್ಮ್
ಯಾಕಂದ್ರೆ ನಾವೇ ಪ್ರತಿಯೊಬ್ಬರಿಗೂ ಈಗಾಗಲೇ ಕಾಫಿ ಪಲ್ಪರ್ದು ನೀರು ಇದಕ್ಕೆ ಸೇರ್ತಾ ಇದೆ ಕಾವೇರಿ ಒಡಲಿಗೆ ಅಂತ ನಾವೇ ಕಂಪ್ಲೇಂಟ್ ಮಾಡಿದ್ದೇವೆ.
ಹ್ಮ್
ಆದ್ರೆ ಯಾವುದೇ ಇದು ಹೋಗ್ತಾ ಇಲ್ಲ. ಅಧಿಕಾರಿಗಳು ನಿದ್ದೆ ಮಾಡ್ತಾ ಇದ್ದಾರೆ.
ಹ್ಮ್
ಯಾಕಂದ್ರೆ ಮೊದ್ಲಿಗೆ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು. ಯಾಕಂದ್ರೆ ಈ ಇಂಥ ಅವರು ಇದೇ ನೀರು ಕುಡಿಯೋದು, ಬೇರೆ ನೀರೆಲ್ಲ ಕುಡಿಯೋದು.
ಹ್ಮ್ ಹೌದು.
ಯಾಕಂದ್ರೆ ಕಾವೇರಿ ನೀರೇ ಅವರು ಕುಡಿತಾ ಇರೋದು.
ಹ್ಮ್
ಆದ್ರೆ ಅಂತ ಅಧಿಕಾರಿಗಳೇ ಮಲಗಿದ್ದಾರೆ ಅಂದ್ರೆ ಇದು ಹೇಗೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಶಾಸಕರೇನಾದ್ರೂ ರಿಯಾಕ್ಟ್ ಮಾಡಿದಾರ? ಅವ್ರ ಗಮನಕ್ಕೆ ಹೋಗಿದ್ಯಾ?
ಇಲ್ಲ, ನಾವು ಶಾಸಕರ ಗಮನಕ್ಕೆ ತಂದಿಲ್ಲ, ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೇವೆ.
ಓಕೆ.
ಕಾವೇರಿ ನದಿಗೆ ನೀರು ಹೋಗ್ತಾ ಇದೆ, ಕಾಫಿ ಪಲ್ಪರ್ ನೀರು ಹೋಗ್ತಾ ಇದೆ, ಮೀನ್ ತ್ಯಾಜ್ಯದ ನೀರು ಹೋಗ್ತಾ ಇದೆ, ಬೇರೆ ಬೇರೆ ಹೋಟೆಲ್ ನೀರು ಹೋಗ್ತಾ ಇದೆ ಅಂತ ನಾವು ಈಗಾಗ್ಲೇ ತಂದಿದ್ವಿ.
ಹ್ಮ್
ಆದ್ರೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಈವರೆಗೂ ನಮಗೆ ಗೊತ್ತಿರೋ ಮಾಹಿತಿ ಹಾಗೆ.
ಓಕೆ, ಈಗ ಅವ್ರು ಏನಾದ್ರೂ ಹೇಳಿದ್ರ ಸರ್?
ಈಗಾಗಲೇ ಮೇಡಮ್ ಇದ್ರ ಬಗ್ಗೆ ನಾನು ಮುಖ್ಯಮಂತ್ರಿಗೂ ಪತ್ರ ಬರೆದಿದ್ದೇನೆ.
ಓಕೆ
ಯಾಕಂದ್ರೆ ಈ ಜಿಲ್ಲಾಧಿಕಾರಿಗಳಿಗೆ ಪತ್ರ ಓದಿಗೆ ಹೇಗೆ ತೊಂದ್ರೆ ಇದಾಗಿಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳಿಗೂ ಪತ್ರ ಬರೆದಿದ್ದೇನೆ. ಮುಖ್ಯಮಂತ್ರಿಗಳು ಏನ್ ಕ್ರಮ ಕೈಗೊಳ್ಳುತ್ತಾರೆ ಅಂತ ನೋಡ್ಬೇಕು ಮೇಡಮ್.
ಓಕೆ, ಈಗ ಜಿಲ್ಲಾಧಿಕಾರಿಗೆ ಪತ್ರ ಬರೆದಿದ್ದೀನಿ ಅಂದ್ರಲ್ಲ ಸರ್, ಅವ್ರು ಏನಾದ್ರೂ ನಿಮ್ಗೆ ಹೇಳಿದ್ರ ನಾವು ಸರಿಪಡಿಸ್ತೀವಿ ಇದನ್ನ, ಏನಾದ್ರೂ ಶಾಶ್ವತ ಪರಿಹಾರ ಕೊಡ್ತೀವಿ ಅಂತ?
ಹೌದು, ಹೇಳಿದ್ದಾರೆ, ಈಗ ಸರಿಪಡಿಸ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇವರೆಗೂ ನನ್ಗೆ ಯಾವುದೇ ಗಮನಕ್ಕೆ ನನಗೆ ಬಂದಿಲ್ಲ. ಸರಿಪಡಿಸ್ತೀವಿ ಅಂತ ಹೇಳಿದ್ಕೆ ನಮಗೆ ಗಮನಕ್ಕೆ ಬಂದಿಲ್ಲ ಮೇಡಮ್.
ಹಾಗಾದ್ರೆ ಇದು ಭರವಸೆ ಭರವಸೆಯಾಗೆ ಉಳ್ಕೊಂಡಿದ್ಯಾ ಅಂತ?
ಭರವಸೆಯಾಗೆ ಉಳಿದಿದೆ.
ಓಕೆ.
ಯಾಕಂದ್ರೆ ಅಧಿಕಾರಿಗಳಿಗೆ ಈ ಕಾವೇರಿ ನೀರಿನ ಬಗ್ಗೆ ಅಷ್ಟು ಮಹತ್ವ ಗೊತ್ತಾಗ್ತಾ ಇಲ್ಲ.
ಅವ್ರಿಗೆ ಮಹತ್ವ ಗೊತ್ತಾಗ್ಬೇಕು. ಕಾವೇರಿ ನೀರು ಎಷ್ಟು ಪುಣ್ಯ ನದಿ ಇದು, ಎಷ್ಟೊಂದ್ ಜನ ಈ ನದಿಯಿಂದ ಇದಾಗ್ತಾ ಇದ್ದಾರೆ, ನೀರ್ ಕುಡಿತಾ ಇದ್ದಾರೆ, ಎಷ್ಟ್ ಜನ ಬೆಳೆ ಬೆಳೀತಿದ್ದಾರೆ, ಎಷ್ಟ್ ಜನ ಜೀವನ ಸಾಗಿಸ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗ್ಬೇಕು.
ಹೌದು.
ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವರು ಮಲ್ಗೋಗ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ಅದೇ ಹೇಳ್ತಾ ಇರೋದು, ಅಧಿಕಾರಿಗಳು ಯಾವತ್ತು ನಿದ್ದೆ ಮಾಡಬಾರ್ದು. ನಿದ್ದೆ ಮಾಡಿದ್ರೆ ಈ ನಮ್ಮ ಜೀವ ನದಿಗಳು ಹಾಳಾಗ್ತವೆ, ಎಲ್ಲವನ್ನೂ ಹಾಳಾಗ್ತವೆ. ಹೆಂಗಾಗ್ತಾ ಇರೋದು
ಓಕೆ ಸರ್, ಈಗ ಇದೇ ರೀತಿ ಮುಂದುವರೆದ್ರೆ ಅಕಸ್ಮಾತ್ ಏನು ಅಧಿಕಾರಿಗಳಿಂದ ರೆಸ್ಪಾನ್ಸ್ ಬಂದಿಲ್ಲ ಅಂತ ಅಂದ್ರೆ ಈಗ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅಂತ ಹೇಳ್ತೀರಾ?
ಮೇಡಮ್? ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ಹಮ್ಮಿಕೊಳ್ತೀವಿ ಅಂತ ಹೇಳಿದ್ದೇವೆ ಈಗಾಗ್ಲೇ. ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದ್ಗಡೆ ಹಮ್ಮಿಕೊಳ್ತೀವಿ ಅಂತ ನಾವು ಈಗಾಗ್ಲೇ ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ.
ಓಕೆ ಓಕೆ
ನೋಡುವ ಅದಕ್ಕೆ ಏನ್ ಸ್ಪಂದನೆ ಮಾಡ್ತಾರೆ ಅಂತ ನೋಡೋಣ.
ಓಕೆ ಓಕೆ, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಮಾತನಾಡಿದ್ದಕ್ಕೆ.
ಧನ್ಯವಾದ ಮೇಡಮ್.
ಏನು ಕರವೇ ಜಿಲ್ಲಾಧ್ಯಕ್ಷರಾದಂತಹ ಫ್ರಾನ್ಸಿಸ್ ಡಿಸೋಜಾ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ಹೇಳಿದ್ರು. ಜೀವನಾಡಿ ಕಾವೇರಿ ನದಿಗೆ ಕೊಳಚೆ ನೀರು ಸೇರ್ಪಡೆ ಆಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಸ್ವತಃ ನಾವೇ ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಆದ್ರೂ ಕೂಡ ಅವರುಗಳು ಒಂದು ರೀತಿಯಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಅವರಿಗೆ ಇದೆಲ್ಲ ಒಂದು ರೀತಿಯಾಗಿ ತಮಾಷೆ ಮಾತಾಗಿದ್ಯಾ ಏನಂತ ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ಇದ್ರೂ ಕೂಡ ಅವರುಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ಈಗ ಹೇಳ್ತಾ ಇರುವಂತದ್ದು ಡಿಸೋಜಾ ಅವರು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನೋಡೋಣ, ಈಗ ಅವರು ಸಿಎಂಗೂ ಕೂಡ ಪತ್ರವನ್ನ ಬರೆದಿದ್ದೀರಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಜಿಲ್ಲಾಧಿಕಾರಿ ಕೂಡ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಜಿಲ್ಲಾಧಿಕಾರಿ ಕಡೆಯಿಂದ ಯಾವುದೇ ಕೆಲಸ ಕಾರ್ಯಗಳಾಗಿಲ್ಲ. ಆದ್ರೆ ಸಿಎಂಗೆ ಬರೆದಿರುವಂತ ಪತ್ರಕ್ಕೆ ಏನಾದ್ರೂ ವಾಪಸ್ ಇವರಿಗೆ ಉತ್ತರ ಬರುತ್ತಾ? ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ, ಶಾಶ್ವತ ಪರಿಹಾರ ಏನಾದ್ರೂ ಕಲ್ಪಿಸ್ತಾರಾ ಅಂತ ಕಾದು ನೋಡ್ಬೇಕಿದೆ.
ಪಿಡಿಒ ಜೊತೆಗೆ ಶಾಸಕರಾದಂತಹ ಮಂತರ್ಗೌಡ ಅವರು ಪ್ರಯತ್ನ ಮಾಡ್ತೋ, ಆದ್ರೆ ಅವರು ಕರೆಯನ್ನು ಸ್ವೀಕರಿಸ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ